ಸೇವೆಗೆ ಅತ್ಯುತ್ತಮವಾಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದೆ. ಸ್ವಾಮಿ, ಮಾಧ್ಯಮ ಮಿತ್ರರೇ, 200 ಪ್ರಶಸ್ತಿ KSRTC ಬಂದಿದೆ. ಅದು ನಮಗೂ ಗೌರವ, ಸಾರ್ವಜನಿಕರಿಗೂ ಗೌರವ, ಸರ್ಕಾರಕ್ಕೂ ಗೌರವ. ಆದರೆ ಆ 200 ಪ್ರಶಸ್ತಿ ಬರಬೇಕಾದ್ರೆ ಕಾರ್ಮಿಕರ ಶ್ರಮದಿಂದ ಬಂದಿದೆ ಹೊರತು ಯಾವ್ದು ಬೇರೆ ಯಾರ್ದು ಬಂದಿಲ್ಲ. ಮೊನ್ನೆ ಒಂದು 3-4 ದಿನದಲ್ಲಿ 16 ಪ್ರಶಸ್ತಿ ಬಂದಿದೆ. ಅಶ್ವಮೇಧ, ಆಮೇಲೆ ಪಲ್ಲಕ್ಕಿ, ಈ ಥರ ಎಲ್ಲ ಗಾಡಿ ಆಪರೇಟ್ ಮಾಡಿ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆ ಸಲ್ಲಿಸಿದ್ರಿಂದ 16 ಪ್ರಶಸ್ತಿ ಮೊನ್ನೆ 4-5 ದಿನದಲ್ಲಿ ಬಂದಿದೆ ಅಂತ ಕೇಳ್ಪಟ್ಟಿದ್ದೀವಿ. ನಾವು ಇವ್ರನ್ನೇನು ಕೇಳ್ತಾ ಇಲ್ಲ. ನಾವು ನೀವು ಹೇಳ್ದಂಗೆ ದುಡಿತೀವಿ, ನೀವು ಹೇಳ್ದಂಗೆ ಕೆಲಸ ಮಾಡ್ತೀವಿ, ನೀವು ಹೇಳಿದ್ ಕೇಳ್ತೀವಿ. ಸರ್ಕಾರ ಏನ್ ಮಾಡ್ತೋ, ಸ್ತ್ರೀಶಕ್ತಿ ಯೋಜನೆ ತಂತು ಮಹಿಳೆಯರಿಗೆಲ್ಲ ಫ್ರೀ ಪಾಸು, ಫ್ರೀ ಓಡಾಡೋಕ್ಕೆ ಅನುವು ಮಾಡಿಕೊಡ್ತು. ನೀವು ಸರ್ಕಾರ ಜಾರಿ ಮಾಡಿ, ನೀವು ಜಾರಿ ಮಾಡಿದ್ದ ಕಾರ್ಯಕ್ರಮ ನಾವು ನಡೆಸೋಕ್ಕೆ ನಾವು ನಿಮ್ಮ ಕಟಿಬದ್ಧ ಆಗಿದ್ದೀವಿ. ಆದರೆ ಆ ಸ್ತ್ರೀಶಕ್ತಿ ಯೋಜನೆಗೆ ನಮ್ಮ ಕಾರ್ಮಿಕರು ಹಗಲು ರಾತ್ರಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡಿರೋದ್ರಿಂದ ನಿಮ್ಗೆ ಸ್ತ್ರೀಶಕ್ತಿ ಯೋಜನೆ ಏನು ಬಂದಿದೆ, ಉಚಿತ ಪ್ರಯಾಣದ್ದು ಹೆಸರು ಸರ್ಕಾರಕ್ಕೆ, ಅದು ನಮ್ಮ ಶ್ರಮದಿಂದ. ನಮಗೆ ಕೊಡಬೇಕಾಗಿರೋ ಟಿಕೆಟ್ ಹಣ, ಅವ್ರಿಗೆ ಏನು ಕೊಟ್ಟಿರ್ತೀವೋ ಟಿಕೆಟು ಫ್ರೀ ಹಣ ಪೂರ್ತಿ ಕೊಟ್ಟಿಲ್ಲ. ಇನ್ನೂ 780 ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡವ್ರೆ ಮೊನ್ನೆ ಮಾರ್ಚ್ವರೆಗೂ. ಆ ಹಣ ಕೊಟ್ಟಿದ್ರು ಕೂಡ ನಿವೃತ್ತ ನೌಕರರು ಕೊಡಬೇಕಾಗಿರೋ ಗ್ರ್ಯಾಚ್ಯುಟಿ ಡಿಫ್ರೆನ್ಸು, EL difference, ಅದು ಇದು ಎಲ್ಲ ಪ್ರಯತ್ನ ಬಿದ್ದು ಕೊಡ್ಬೋದಾಗಿತ್ತು. ಸರ್ಕಾರ ಯಾವ ಹಣನೂ ಜಾರಿ ಮಾಡ್ತಾ ಇಲ್ಲ. ಆದ್ರೆ ಮಾತ್ರ ಅವ್ರ ಸ್ಕೀಮ್ಗಳು ಪ್ರತಿಯೊಂದು ಹುಡುಗರಿಗೆ, ಮಾಧ್ಯಮದವ್ರಿಗೆ, ಪೊಲೀಸ್ನವ್ರಿಗೆ ಎಷ್ಟು ಒಂದು 25 ಥರ ಫ್ರೀ ಪಾಸ್ ಕೊಟ್ಟಿದ್ದಾರೆ. ಇಂಥವ್ರನ್ನೆಲ್ಲ ಕ್ರೋಢೀಕರಣ ಮಾಡ್ಕೊಂಡು ಯಾರ ಹತ್ರನೂ ಒಂದೋ ಎರಡೋ ಐವತ್ತಾರು ಘಟನೆ ಸಾವಿರಕ್ಕೆ ಒಂದೋ ಎರಡೋ ಆಗಿರ್ಬೋದು, ಇಲ್ಲ ಅಂತ ಇಲ್ಲ. ಯಾರು ಇದ್ರದ್ದು ನಮ್ಮ ಕಾರ್ಮಿಕರು ವ್ಯತ್ಯಾಸ ಆಗಿರ್ಬೋದು. ಆದರೆ 100ಕ್ಕೆ 950 ಸ್ವಲ್ಪ ಹೆಚ್ಚು ಕಮ್ಮಿ ಉತ್ತಮವಾದ ಕಾರ್ಮಿಕರ ಸಹಕಾರದಿಂದ ಇವೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಿಮಗೆ ಇಷ್ಟೆಲ್ಲ ಸರ್ಕಾರಕ್ಕೆ ನಾವು ಒಳ್ಳೆಯ ಹೆಸರು ತರೋಕ್ಕೆ ಹಗಲು ರಾತ್ರಿಗೆ ದುಡಿಮೆ ಮಾಡ್ತಾ ಇದ್ರು ಸಹ ನಿಮ್ಗೆ ಯಾಕೆ ನಮ್ಗೆ ಸಂಬಳ ಕೊಡೋಕ್ಕೆ ಆಗ್ತಾ ಇಲ್ಲ? ಏನ್ ನಾವೇನು ಮನ್ತಾ ಇದ್ ಮಕ್ಕಳ? ಎಲ್ಲ ಡಿಪಾರ್ಟ್ಮೆಂಟ್ ಸರ್ಕಾರಿ ನೌಕರರು ಸುಮ್ಮನೆ ಪೆನ್ ಡೌನ್ ಮಾಡ್ತೀನಿ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ 7ನೇ ವೇತನ ಆಯೋಗದ 27% ಜಾರಿ ಈ ತಿಂಗಳಿಂದ ಜಾರಿ ಆಗೋದು, ಸಂಬಳ ಬಂದ್ಬಿಡ್ತವ್ರಿಗೆ. ನಮಗೆ 9 ತಿಂಗಳಾಯ್ತು, 1/1/24ರಿಂದ ಜಾರಿ ಆಗ್ಬೇಕಾಗಿತ್ತು. ಆ ವೇತನ ಪರಿಷ್ಕರಣೆನೂ ಆಗಲಿಲ್ಲ. ನಮ್ಮ ಸಂಘದ ಏನು ಒಂದು ಧ್ಯೇಯ ದ್ವೇಷ ಈಗ ಪ್ರತಿಕಾ ಮಾಧ್ಯಮಕ್ಕೆ ಕರೆದಿರೋದು ಏನು ಅಂತಂದರೆ, 38 ತಿಂಗಳು ಅರಿಯರ್ಸ್ ಕೊಡಬೇಕು, 1/1/24ರಿಂದ ಸರ್ಕಾರಿ ವೇತನಕ್ಕೆ ಸರಿಸಮಾನ ವೇತನ ಆಗಬೇಕು. ಇದು ಮುಖ್ಯ. ಮಿಕ್ಕದವು ಸಣ್ಣ ಪುಟ್ಟ ಕಿರುಕುಳ ಅವು ಇವು ನಾವು MD ಲೆವೆಲಲ್ಲಿ ಮಾತಾಡ್ಕೋಬೋದು. ಆದರೆ ಈ ಕಣ್ ತೆರೆಸ್ಕೋಸ್ಕರ ನಾವು ದಿನಾಂಕ 4/9/24ರಂದು ಫ್ರೀಡಂ ಪಾರ್ಕಲ್ಲಿ ಒಂದು ದಿನ ಶಾಂತಿಯುತ ಧರಣಿ ಇಟ್ಕೊಂಡಿದ್ದೀವಿ. ಇದು ಬಿಜಾಪುರದ ಬಸವ ಕಲ್ಯಾಣದಿಂದ ಒಂದು ಜಾಥಾ ಬರ್ತಾ ಇದೆ, ಪಾದಯಾತ್ರೆ ಅಲ್ಲ ಜಾಥಾ. ನಾನು ಆ ಜಾಥಾದಲ್ಲಿ 10 ದಿನ ಭಾಗಿಯಾಗಿ 5 ಜಿಲ್ಲೆಯಲ್ಲಿ ಎಲ್ಲ ಘಟಕಗಳಿಗೂ ಹೋಗಿ ಕಾರ್ಮಿಕರ ಏನೊಂದು ರೀತಿ ನೀತಿ ಅವರ ಸಲಹೆಯನ್ನು ತಗೊಂಡು ಅಲ್ಲಿಂದ ಒಂದು ಜಾಥಾ ಬೆಂಗಳೂರು ಬರ್ತಾ ಇದೆ. ನಿಪ್ಪಾಣಿಯಿಂದ 25ನೇ ತಾರೀಕಿಂದ ಇಲ್ಲಿ ಜಾಥಾ ಬರ್ತಾ ಇದೆ. ಇನ್ನು ನಮ್ಮ ಇಲ್ಲಿಂದ KSRTC Mysuru ಡಿವಿಷನಲ್ಲಿ ಹೋಗಿ ಅವರು ಸಹ ಅಲ್ಲಿ ಜಾಥಾ ಇಲ್ಲಿ ಬರ್ತಾ ಇಲ್ಲ, ಹೋಗಿ ನಮ್ಮವರೇ ಹೋಗಿ ಅವೇರ್ನೆಸ್ ಕೊಟ್ಟು ಕರಪತ್ರ ಕೊಟ್ಟೆಲ್ಲ ಬರ್ತಾ ಇದ್ದಾರೆ. ಸಾವಿರಾರು ಜನ 4ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಸೇರೋರಿದ್ದೀವಿ. ಶಾಂತಿಯುತ ಧರಣಿ. ನಾವು ನಮ್ಮ ಸಂಘಟನೆ ಮೊದಲು ಸಂಸ್ಥೆಯ ಏಳಿಗೆ ನಮ್ಮ ಗುರಿ. ನಮ್ಮ ಸ್ಲೋಗನ್ BMSನ ರಾಜ್ಯ ರಸ್ತೆ ಸಾರಿಗೆ ಮಜ್ದೂರ್ ಸಂಘದ ಸ್ಲೋಗನ್ನೇ ಇದು, ಬೇರೆ ಯಾವುದೂ ಇಲ್ಲ. ನಾವು ಯಾವುದೇ ರೀತಿ ಸಾರಿಗೆ ವ್ಯವಸ್ಥೆಗೆ ಅಡಚಣೆ ಮಾಡಬೇಡಿ. ರಜಾ ಇರೋರು, ರೆಸ್ಟ್ ಇರೋರು, ಇವರು ದಯವಿಟ್ಟು ಬನ್ನಿ. ಸಂಚಾರಿ ವ್ಯವಸ್ಥೆಗೆ ಸಾರ್ವಜನಿಕ ಅನುಕೂಲ ಆಗಬಾರ್ದು ಅಂತ ನಾವೆಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ಬಂದಿದ್ದೀವಿ ಹೊರತು ಯಾವುದೂ ಇಲ್ಲ. ತಾವುಗಳು ಇನ್ನೂ ಹೆಚ್ಚಿನ ರೀತಿ ಅವತ್ತು 4ನೇ ತಾರೀಕು ಫ್ರೀಡಂ ಪಾರ್ಕ್ಗೆ ಬನ್ನಿ, ನಮ್ಮ ಜೊತೆ ನೀವು ಸಹ ಕೈ ಜೋಡಿಸಿ ನಮ್ಮ ಸರ್ಕಾರಕ್ಕೆ ಕಿವಿ ಹಿಂಡಲು ನೀವು ಸಹ ಸಹಕರಿಸಿ, ನಾವು ಸರ್ಕಾರಕ್ಕೆ ಗಮನ ಸೆಳೆಯೋಕ್ಕೋಸ್ಕರನೇ ಈ 4ನೇ ತಾರೀಕು 9ನೇ ತಿಂಗಳು ಈ ಫ್ರೀಡಂ ಪಾರ್ಕಲ್ಲಿ ಒಂದು ಶಾಂತಿಯುತ ಧರಣಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಒಂದು ದಿನ ಸಾಂಕೇತಿಕವಾಗಿ. ಆದ್ದರಿಂದ.